ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು ಹೊರಗಡೆ ಬರ್ತಾ ಇಲ್ಲ ಸಾಮಾನ್ಯವಾಗಿ.
ಈ ಹಿಂದೆ ಏನಾದರೂ ಕಾಣಿಸ್ಕೊಂಡಿತ್ತ ಸರ್ ಈ ಏರಿಯಾದಲ್ಲಿ?
ಹಿಂದೆ ಏನು ಕಾಣಿಸ್ಕೊಂಡಿಲ್ಲ. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಇಲ್ಲಿ ಪೊದೆ ಎಲ್ಲ ಇರೋದ್ರಿಂದ ಸಣ್ಣ ಪುಟ್ಟ ಹಾವು ಅದು ಇದು ಇರೋದು. ಬಟ್ ಚಿರತೆ ಅಂತ ಕೇಳಿದ್ದು ಇದೇ ಮೊದಲನೇ ಬಾರಿ. ಖಂಡಿತ ಇಲ್ಲಿ ನಮ್ಮ ಪ್ರಾವಿಡೆಂಟ್ ಪಾರ್ಕ್ ಸ್ಕ್ವೇರಿಂದ ಯಾರು ಹೊರಗಡೆನೆ ಬರ್ತಾ ಇಲ್ಲ. ಬ್ಯಾಕ್ ಗೇಟ್ ಎಲ್ಲ ನಿನ್ನೆ ಕ್ಲೋಸ್ ಮಾಡಿದ್ರು. ಸೊ ಈಗ ಯಾರು
ಮನೆಯಲ್ಲೇ ಇದ್ದಾರೆ. ನಾಳೆ ಸೋಮವಾರ ಕೆಲಸಕ್ಕೆ ಬರುವಂತಹ ಸಮಯದಲ್ಲೂ ಕೂಡ ಒಂದಿಷ್ಟು ಕಾಷನ್ಸ್ ಅನ್ನ ತಗೊಂಡು ಆಚೆ ಬರುವಂತಹ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲೇ 1000ಕ್ಕೂ ಹೆಚ್ಚು ಮನೆಗಳಿರುವಂತಹ ಅಪಾರ್ಟ್ಮೆಂಟ್ಗಳಿದೆ. ಸೊ ಅಪಾರ್ಟ್ಮೆಂಟ್ ನಿವಾಸಿಗಳೆಲ್ಲರೂ ಕೂಡ ಒಂದ್ ಕಡೆ ಆತಂಕದಲ್ಲಿರುವಂತದ್ದು, ಮತ್ತೊಂದ್ ಕಡೆ ಅರಣ್ಯ ಇಲಾಖೆಯಿಂದ ಈಗಾಗಲೇ ಕಾರ್ಯಾಚರಣೆಯನ್ನ ಕೂಡ ಆರಂಭಿಸಿದ್ದಾರೆ, ಬೋನನ್ನ ಕೂಡ ಇರಿಸಲಾಗಿದೆ. ಸೊ ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ತಾರೆ, ಯಾವ ರೀತಿಯಾಗಿ ಅದರ ಒಂದು ಮುಂದಿನ ಮೂವ್ಮೆಂಟ್ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಬೇಕಾಗಿದೆ ಶ್ರೀಪಾದ್.
ಓಕೆ, ಈ ಹಿಂದೆಯೂ ಕೂಡ ಈ ರೀತಿ ಇಲ್ಲಿ ಚಿರತೆ ಕಾಣಿಸ್ಕೊಂಡಿದ್ದ ಉದಾಹರಣೆ ಇದೆಯಾ? ಅರಣ್ಯ ಇಲಾಖೆಯವರು ಈ ಹಿಂದೆ ಏನಾದರೂ ಕ್ರಮ ಕೈಗೊಂಡಿದ್ರ ಈ ಬಗ್ಗೆ?
ಶ್ರೀಪಾದ್, ತುರಹಳ್ಳಿ ಸುತ್ತಮುತ್ತ ಆಗಾಗ್ಗೆ ಚಿರತೆ ಕಾಣಿಸ್ಕೊಳ್ಳುವಂತದ್ದನ್ನ ಕೂಡ ನಾವು ಕೂಡ ವರದಿ ಮಾಡಿದ್ವಿ. ಇತ್ತೀಚೆಗೆ ಅಂದ್ರೆ 2-3 ತಿಂಗಳ ಹಿಂದಷ್ಟೇ ತುರಹಳ್ಳಿಯ ಮೇನ್ ರೋಡ್ ನಲ್ಲಿ ಬಸ್ಸಿಗೆ ಒಂದು ಚಿರತೆ ಅಂದ್ರೆ ಆಕ್ಸಿಡೆಂಟ್ ಅಲ್ಲಿ ಅದು ಟಚ್ ಆಗಿ ಕೆಳಗ್ ಬಿದ್ದು ಬಸ್ ಚಕ್ರದಡಿ ಸಿಲುಕಿ ನಂತರ ಅದನ್ನ ರೆಸ್ಕ್ಯೂ ಮಾಡಿದಂತಹ ಸಂದರ್ಭದಲ್ಲಿ ಅದು ಓಡ್ ಹೋಗಿ, ಅಂದ್ರೆ ರೆಸ್ಕ್ಯೂ ಮಾಡ್ಲಿಲ್ಲ, ಅದ್ರ ಪಾಡಿಗೆ ಅದು ಡ್ಯಾಶ್ ಹೊಡೆದು ಹೋಗಿರುವಂತದ್ದು ಕೂಡ ಗೊತ್ತಾಗಿತ್ತು. ಆ ಕ್ಷಣದಿಂದನೂ ಕೂಡ 2-3 ದಿನಗಳ ಕಾಲ ಅದರ ಒಂದು ಕಾರ್ಯಾಚರಣೆ ಕೂಡ ನಡೆದಿತ್ತು. ಆದ್ರೆ ಎಲ್ಲೂ ಕೂಡ ಸೆರೆ ಸಿಕ್ಕಿರ್ಲಿಲ್ಲ. ಒಂದು 4 ತಿಂಗಳು ಅಥವಾ 3 ತಿಂಗಳ ಹಿಂದೆ ಜಿಗಣಿ ಭಾಗದಲ್ಲಿ ಸೆರೆ ಸಿಕ್ಕಿತ್ತು. ಯಾಕಂದ್ರೆ ಒಬ್ರು ಮನೆಗೆ ಅದು ನೇರವಾಗಿ ಹೋಗಿತ್ತು. ಆ ಟೈಮ್ನಲ್ಲಿ ಅವರು ಮನೆ ಬಾಗಿಲು ಹಾಕೊಂಡು ಅಲ್ಲಿ ಕಾರ್ಯಾಚರಣೆ ವೇಳೆ ಆ ಚಿರತೆ ಸಿಕ್ಕಿತ್ತು. ಆದ್ರೆ ಈ ತುರಹಳ್ಳಿ ಭಾಗದಲ್ಲಿ ಕಾಣಿಸ್ಕೊಂಡಿದೆ ಬಿಟ್ರೆ ಯಾರು ಇಲ್ಲಿ ತನಕ ಅದರ ಸೆರೆ ಹಿಡಿಯುವಂತದ್ದು ಎಲ್ಲೂ ಕೂಡ ಸಕ್ಸಸ್ ಆಗಿಲ್ಲ. ಹೀಗಾಗಿ ವಾಪಸ್ ಅದು ಕಾಡಿಗೆ ಹೋಗಿರುವಂತಹ ಚಾನ್ಸಸ್ ಕೂಡ ಇದೆ. ಕೆಲವೊಂದ್ ಬಾರಿ ಅದು ನಗರಕ್ಕೆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ಅಲ್ಲಲ್ಲಿ ಯಾರಿಗಾದ್ರೂ ಕಾಣಿಸ್ಕೊಂಡು ಈ ರೀತಿಯ ವಿಚಾರ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ನಮಗೆ ಒಂದೆರಡು ಮೊಬೈಲ್ ಫುಟೇಜ್ ಸಿಕ್ಕಿರುವಂತಹ ಪ್ರಕಾರ ಅಪಾರ್ಟ್ಮೆಂಟ್ ನ ಒಂದು ಭಾಗದಲ್ಲಿ ಅದರ ಹೆಜ್ಜೆ ಗುರುತು ಕೂಡ, ಫ್ರೆಶ್ ಹೆಜ್ಜೆ ಗುರುತು ಕೂಡ ಕಾಣಿಸ್ಕೊಂಡಿದೆ. ಹೀಗಾಗಿ ಇಲ್ಲೇ ಸುತ್ತಾಡ್ತಾ ಇರ್ಬೋದು ಅಥವಾ ಸುತ್ತಾಡಿ ರಾತ್ರಿ ಅದು ವಾಪಸ್ ಕಾಡಿಗೆ ಹೋಗಿರ್ಬೋದು ಅನ್ನೋ ಒಂದು ಮಾಹಿತಿ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಕಾರ್ಯಾಚರಣೆ ವೇಳೆಯಲ್ಲಿ ಯಾವ ರೀತಿಯಾಗಿ ಅದರ ಮೂವ್ಮೆಂಟ್ ಇರುತ್ತೆ ಅನ್ನೋದು ಇನ್ನೂ ಅರಣ್ಯಾಧಿಕಾರಿಗಳು ಸ್ಪಷ್ಟಪಡಿಸಬೇಕಾಗಿದೆ. ಈ ರೀತಿ ಏನಾದ್ರೂ ಚಿರತೆ ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ಬೋನ್ಗಳನ್ನ ಇಟ್ಟು ಅದನ್ನ ಹಿಡಿಯುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾರೆ. ಹೀಗಾಗಿ ನಿನ್ನೆ ರಾತ್ರಿ ಸುಮಾರು 9, 9:30ವರೆಗೂ ಇಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ನಂತರ ಈ ಬೋನ್ನ ಇರಿಸಲಾಗಿತ್ತು. ಬೆಳಿಗ್ಗೆ ತನಕ, ಅಂದ್ರೆ ಈ ಹೊತ್ತಿನ ತನಕ ಈ ಬೋನ್ ಇದೆ, ಆದ್ರೆ ಸೆರೆ ಹಿಡಿಯುವಂತಹ ಯಾವುದೇ ಪ್ರಯತ್ನ ಆಗಿಲ್ಲ. ಆತಂಕ ಅಂತೂ ಇದ್ದೇ ಇದೆ. ಆಬ್ವಿಯಸ್ಲಿ ಎಲ್ಲಾದ್ರೂ ನಗರ ಪ್ರದೇಶ ಕಡೆಗಳಲ್ಲಿ ಈ ರೀತಿಯಾಗಿ ಚಿರತೆ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಹೆದರಿ ಹೋಗ್ತಾರೆ. ಹೀಗಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳು ಕೂಡ ತಮ್ಮ ತಮ್ಮಲ್ಲೇ ಮೆಸೇಜ್ಗಳನ್ನ ಶೇರ್ ಮಾಡ್ಕೊಳ್ತಾ ಇರುವಂತದ್ದು. ಅಂದ್ರೆ ಮುಖ್ಯವಾಗಿ ಯಾರು ಹೊರಗ್ ಬರ್ದೇ ಇರೋ ರೀತಿಯಲ್ಲಿ, ಮಕ್ಕಳನ್ನ ಹೊರಗಡೆ ಆಟಾಡಕ್ಕೆ ಬಿಡದೇ ಇರೋ ರೀತಿಯಲ್ಲಿ ಈ ರೀತಿಯಾಗಿ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ನೀವು ನೋಡ್ಬೋದು, ಫಾರೆಸ್ಟ್ ಆಫೀಸರ್ಗಳು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿರುವಂತದ್ದು. ಬೋನ್ ಅನ್ನ ಇಟ್ಟು ಮುಂದಿನ ಕಾರ್ಯಾಚರಣೆ ಯಾವ ರೀತಿಯಾಗಿ ಮಾಡ್ಬೋದು ಅಂತ ಹೇಳಿ ಅವರು ಕೂಡ ಪ್ಲಾನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇದನ್ನ ಎತ್ಕೊಂಡು ಹೋಗಿ ಬೇರೆ ಪ್ಲೇಸ್ ನಲ್ಲಿ ಇಡುವಂತಹ ಪ್ರಯತ್ನ ಕೂಡ ಆಗ್ತಾ ಇದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಇದನ್ನ ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಕಾರ್ಯ ಕೂಡ ನಡೀತಾ ಇದೆ. ಅಂದ್ರೆ ಮುಖ್ಯವಾಗಿ ಅಪಾರ್ಟ್ಮೆಂಟ್ ಸುತ್ತಮುತ್ತ ಯಾವ ಪ್ಲೇಸ್ ನಲ್ಲಿ ಹೋಗಿದೆ ಅನ್ನೋ ಒಂದು ಮೂಮೆಂಟ್ ಅನ್ನ ತೆಗೆದುಕೊಂಡು ಕ್ಯಾಪ್ಚರ್ ಅನ್ನ ಮಾಡಿಕೊಂಡು ನಂತರ ಈ ಬೋನ್ ಅನ್ನ ನಿರ್ದಿಷ್ಟವಾದಂತಹ ಸ್ಥಳದಲ್ಲಿ ಇಡುವಂತಹ ಪ್ಲಾನಿಂಗ್ ಈಗ ನಡೀತಾ ಇದೆ. ಇನ್ನು ಕೆಲವು ಹೊತ್ತಿನಲ್ಲಿ ಈ ಬೋನ್ ಅನ್ನ ಕೂಡ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಪ್ಲಾನಿಂಗ್ ಆಗ್ತಾ ಇದೆ Shripad.
Okay, thank you Deepti ಮಾಹಿತಿ. ಬೆಂಗಳೂರಿನ ಮಲ್ಲಸಂದ್ರ ಬಳಿ ಚಿರತೆಯ ಆತಂಕ ಜನರನ್ನ ಕಾಡ್ತಾ ಇದೆ. ಈಗಾಗಲೇ ಈ ಹಿಂದೆಯೂ ಕೂಡ ಯಾವ ರೀತಿ ಚಿರತೆ ಆತಂಕ ಇತ್ತು, ಈಗ ಮತ್ತೆ ಮಲ್ಲಸಂದ್ರ ಹತ್ರ ಚಿರತೆ ಆತಂಕ ಜೋರಾಗಿದೆ. ಪೂರ್ವ ವುಡ್ಸ್ ಬಳಿ ಚಿರತೆ ಓಡಾಟದ ಹೆಜ್ಜೆ ಗುರುತು, ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಭೇಟಿಯನ್ನು ನೀಡಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಚಿರತೆ ಸೆರೆಗೆ ಬೋನ್ ಕೂಡ ಇಟ್ಟಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಸ್ಥಳಕ್ಕೆ ಬಂದಿದ್ದಾರೆ ಅರಣ್ಯ ಇಲಾಖೆ ಸಿಬ್ಬಂದಿ, ಬೋನ್ ಕೂಡ ಇಟ್ಟಿದ್ದಾರೆ. ನೋಡಿ, ಆ ಚಿರತೆ ಹೆಜ್ಜೆ ಗುರುತನ್ನ ತಾವು ಗಮನಿಸ್ತಾ ಇದ್ದೀರಿ. ಮಲ್ಲಸಂದ್ರದ ಪೂರ್ವ ವುಡ್ಸ್ ಫ್ಯಾಕ್ಟರಿನಲ್ಲಿ ಆ ಮುಂಭಾಗದಲ್ಲಿ ಚಿರತೆ ಓಡಾಟದ ಹೆಜ್ಜೆ ಗುರುತಿದೆ. ಸ್ಥಳದಲ್ಲಿ ಬೋನ್ ಇಟ್ಟಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಚಿರತೆ ಅಂತ ಕನ್ಫರ್ಮ್ ಆಗಿದೆ. ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ದೀಪ್ತಿ ಈಗ ನೇರ ಸಂಪರ್ಕದಲ್ಲಿ. ದೀಪ್ತಿ, ಸದ್ಯಕ್ಕೆ ಯಾವ ರೀತಿಯ ಕಾರ್ಯಾಚರಣೆ ನಡೀತಾ ಇದೆ? ಚಿರತೆ ಕಾಣಿಸ್ಕೊಂಡಿದೆ ಅಂತ ಅಲ್ಲಿನ ಜನರು ಹೇಳೋದೇನು? ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಕಾರ್ಯಾಚರಣೆ ಬಗ್ಗೆ ಈಗ ಏನ್ ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ?
ಶ್ರೀಪಾದ್, ನಿನ್ನೆ ಸಂಜೆ ಮತ್ತೆ ರಾತ್ರಿ ಹೊತ್ತಿಗೆ ಚಿರತೆ ಕಾಣಿಸ್ಕೊಂಡಿರುವಂತಹ ವಿಚಾರ ಗೊತ್ತಾಗಿದೆ. ಅಂದ್ರೆ ಪ್ರಮುಖವಾಗಿ ಈ ತಲಘಟ್ಟಪುರದ ಮಲ್ಲಸಂದ್ರ ಬಳಿ ಇರುವಂತಹ ಅಪಾರ್ಟ್ಮೆಂಟ್ ನಲ್ಲಿ ಅಪಾರ್ಟ್ಮೆಂಟ್ ಸುತ್ತಮುತ್ತ ಚಿರತೆ ಓಡಾಡಿರುವಂತದನ್ನ ಕೆಲವರು ನೋಡಿ ಆತಂಕಗೊಂಡು ಅರಣ್ಯಾಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ನಿನ್ನೆ ರಾತ್ರಿ ಇಡೀ ಕಾರ್ಯಾಚರಣೆಯನ್ನ ಮಾಡಿದಂತಹ ಅರಣ್ಯ ಅಧಿಕಾರಿಗಳು ಇದೀಗ ಬೋನನ್ನ ಎರಿಸಿದ್ದಾರೆ. ನೀವು ನೋಡ್ಬೋದು.